ಬಿಲ್ಲರ ಕುಲದಲ್ಲಿ ಜನಿಸಿದ ಶ್ರವಣ ಎಂಬ ಹೆಸರಿನ ಕನ್ಯೆ ಇದ್ದಳು. ಶ್ರವಣಾಳನ್ನು ತದನಂತರ ಶಬರಿಯ ಹೆಸರಿನಿಂದ ಗುರುತಿಸಲಾಗುತ್ತದೆ. ಅವಳು ಬಾಲ್ಯದಿಂದಲೂ ಭಗವಾನ್ ಶ್ರೀರಾಮನ ಭಕ್ತಳಾಗಿದ್ದಳು. ಶ್ರೀರಾಮನ ಪೂಜೆ ಪುನಸ್ಕಾರಗಳನ್ನು ಹಾಗೂ ನಾಮ ಜಪವನ್ನು ಮಾಡುತ್ತಿದ್ದಳು. ಭಗವಂತನ ಭಕ್ತಿಯನ್ನು ಮಾಡುತ್ತಾ ಬೆಳೆದ ಶಬರಿಗೆ ಅವಳ ತಂದೆ ತಾಯಿ ವಿವಾಹವನ್ನು ನಿಶ್ಚಯಿಸುತ್ತಾರೆ. ಆಗಿನ ಕಾಲದಲ್ಲಿ ಬಿಲ್ಲರ ವಿವಾಹದ ಸಮಯದಲ್ಲಿ ಮದುವೆಯ ದಿಬ್ಬಣವನ್ನು ಮಾಂಸದ ಊಟದೊಂದಿಗೆ ಸ್ವಾಗತಿಸುವ ಪದ್ಧತಿ ಇತ್ತು. ಅದಕ್ಕಾಗಿ ಅವಳ ವಿವಾಹದಲ್ಲಿ ಬಹಳಷ್ಟು ಕುರಿಗಳ ಮಾಂಸದೂಟವನ್ನು ಬಡಿಸಲು ಸಿದ್ಧತೆ ನಡೆಸುತ್ತಾರೆ. ಶಬರಿಗೆ ಈ ವಿಷಯ ತಿಳಿದಾಗ ತನ್ನ ತಾಯಿಯ ಹತ್ತಿರ ಅಮಾಯಕ ಕುರಿಗಳ ಹತ್ಯೆಯನ್ನು ವಿರೋಧಿಸುತ್ತಾಳೆ. ಆದರೆ ಅವಳ ತಾಯಿ, ಇದು ನಮ್ಮ ಜನಾಂಗದ ನಿಯಮವಾಗಿದೆ, ಈ ನಿಯಮವನ್ನು ಮುರಿಯಲು ಸಾಧ್ಯವಿಲ್ಲ ಎಂದಳು. ಶ್ರೀರಾಮನ ಭಕ್ತೆಯಾದ ಶಬರಿಗೆ ಅವಳ ವಿವಾಹದಲ್ಲಿ ಪ್ರಾಣಿಗಳ ಹತ್ಯೆಯಾಗುವುದು ಸರಿಯೆನಿಸಲಿಲ್ಲ. ಇದನ್ನು ತಡೆಯಲು ನಿರ್ಧರಿಸಿದಳು. ಶಬರಿಯು ತಾನು ಮನೆ ಬಿಟ್ಟು ಎಲ್ಲಿಯಾದರೂ ಹೋದರೆ ತನ್ನ ವಿವಾಹವೇ ಆಗುವುದಿಲ್ಲ ಹಾಗೂ ಅಮಾಯಕ ಪ್ರಾಣಿಗಳನ್ನೂ ಕೊಲ್ಲುವುದಿಲ್ಲ ಎಂದು ವಿಚಾರ ಮಾಡಿದಳು. ಅವಳು ಕತ್ತಲೆ ಆಗುತ್ತಲೇ ಯಾರಿಗೂ ಹೇಳದೆ ಮನೆಯನ್ನು ಬಿಟ್ಟು ಕಾಡಿನತ್ತ ಹೊರಟು ಹೋದಳು. ಅವಳು ಕಾಡಿನಲ್ಲಿ ತುಂಬ ದೂರ ಬಂದಿದ್ದಳು. ಅಲ್ಲಿ ಎಲ್ಲಿಯಾದರೂ ರಾತ್ರಿ ಕಳೆಯಲು ಆಸರೆಯನ್ನು ಹುಡುಕತೊಡಗುತ್ತಾಳೆ. ಆಗ ಅವಳಿಗೆ ಮತಂಗ ಋಷಿಯ ಆಶ್ರಮ ಕಾಣಿಸುತ್ತದೆ. ಶಬರಿಯ ವಿನಂತಿಯ ಮೇರೆಗೆ ಮತಂಗ ಋಷಿಗಳು ತಮ್ಮ ಆಶ್ರಮದಲ್ಲಿ ಅವಳಿಗೆ ಆಶ್ರಯ ನೀಡುತ್ತಾರೆ. ಶಬರಿಯು ಆಶ್ರಮದಲ್ಲಿ ಮನಪೂರ್ವಕವಾಗಿ ಎಲ್ಲರ ಸೇವೆಯನ್ನೂ ಮಾಡುತ್ತಿದ್ದಳು. ಹಾಗೂ ಅವಳು ತನ್ನ ಆಚರಣೆಯಿಂದ, ವ್ಯವಹಾರದಿಂದ ಮತ್ತು ಕೌಶಲ್ಯದಿಂದ ಎಲ್ಲರ ಆಶ್ರಮವಾಸಿಗಳ ಮನಸ್ಸನ್ನು ಗೆದ್ದಳು. ಶಬರಿಯ ಸೇವೆಯಿಂದ ಗುರು ಮತಂಗ ಋಷಿ ಬಹಳ ಪ್ರಸನ್ನರಾಗಿದ್ದರು. ಕಾಲಾಂತರದಲ್ಲಿ ಮತಂಗ ಋಷಿಗಳು ದೇಹತ್ಯಾಗ ಮಾಡಿದರು. ಆದರೆ ಮತಂಗ ಋಷಿಗಳು ದೇಹತ್ಯಾಗ ಮಾಡುವ ಮೊದಲು ಅವರ ಹತ್ತಿರವಿದ್ದ ಶಬರಿಯನ್ನು, ನೀನು ಪ್ರತಿದಿನ ಭಗವಾನ್ ಶ್ರೀರಾಮನು ಬರುವ ದಾರಿಯನ್ನು ಕಾಯುತ್ತಿರು, ಒಂದು ದಿನ ಸಾಕ್ಷಾತ್ ಶ್ರೀರಾಮನೇ ನಿನ್ನ ಈ ಕುಟೀರಕ್ಕೆ ಖಂಡಿತವಾಗಿಯೂ ಬರುತ್ತಾರೆ. ಶ್ರೀರಾಮನ ಭಕ್ತಿಯನ್ನು ಮುಂದುವರೆಸು ಹಾಗೂ ಪ್ರತೀಕ್ಷೆ ಮಾಡು, ಅವರು ಖಂಡಿತವಾಗಿಯೂ ಬರುತ್ತಾರೆ. ಶ್ರೀರಾಮನೇ ನಿನ್ನನ್ನು ಉದ್ಧರಿಸುತ್ತಾನೆ ಎಂದು ಹೇಳಿದರು. ಶಬರಿಯಲ್ಲಿ ಅಪಾರ ಗುರುಭಕ್ತಿ ಇತ್ತು ಹಾಗೂ ಪ್ರಭು ಶ್ರೀರಾಮನು ಕುಟೀರಕ್ಕೆ ಖಂಡಿತವಾಗಿಯೂ ಬರುತ್ತಾರೆ ಎನ್ನುವ ಗುರುಗಳ ವಚನದ ಮೇಲೆ ವಿಶ್ವಾಸವಿಟ್ಟು ಶ್ರೀರಾಮನ ದಾರಿಯನ್ನು ಕಾಯತೊಡಗುತ್ತಾಳೆ. ದಿನಗಳು ಉರುಳತೊಡಗಿತು. ಶಬರಿಯು ಪ್ರತಿದಿನ ಕುಟೀರಕ್ಕೆ ಬರುವ ದಾರಿ, ಕುಟೀರದ ಸ್ವಚ್ಛತೆಯನ್ನು ಮಾಡುತ್ತಿದ್ದಳು ಮತ್ತು ಬರುವ ದಾರಿಯ ಮೇಲೆ ಹೂಗಳನ್ನು ಹಾಸುತ್ತಿದ್ದಳು. ಒಂದೇ ಸಮನೆ ಪ್ರಭು ಶ್ರೀರಾಮನ ಪ್ರತೀಕ್ಷೆಯನ್ನು ಮಾಡುತ್ತಿದ್ದಳು.
ಹೀಗೆ ದಿನಗಳು ಉರುಳಿದವು. ಶಬರಿಗೂ ವಯಸ್ಸಾಯಿತು. ಆದರೆ ಅವಳು ಶ್ರೀರಾಮನ ಪ್ರತೀಕ್ಷೆ ಮಾಡುವುದನ್ನು ಬಿಡಲಿಲ್ಲ. ಶ್ರೀರಾಮ ಬಂದಾಗ ಅವರ ಪಾದಕ್ಕೆ ಮುಳ್ಳು ಚುಚ್ಚಬಾರದೆಂದು ಪ್ರತಿದಿನ ಕುಟೀರದ ಮಾರ್ಗದ ಮೇಲೆ ಹೂಗಳನ್ನು ಹಾಕುತ್ತಿದ್ದಳು. ಕೊನೆಯಲ್ಲಿ ಒಂದು ದಿನ ಮಾತಾ ಶಬರಿಯ ಪ್ರತೀಕ್ಷೆಯ ಸಮಯ ಮುಕ್ತಾಯವಾಯಿತು. ಶ್ರೀರಾಮ ಮತ್ತು ಲಕ್ಷ್ಮಣ ಸೀತೆಯನ್ನು ಹುಡುಕುತ್ತಾ ಮತಂಗ ಋಷಿಯ ಆಶ್ರಮಕ್ಕೆ ಬಂದು ತಲುಪುತ್ತಾರೆ. ಶಬರಿಯು ತನ್ನ ಪ್ರಭು ಶ್ರೀರಾಮನನ್ನು ಕೂಡಲೇ ಗುರುತಿಸುತ್ತಾಳೆ. ಅವರನ್ನು ನೋಡಿ ಅವಳ ಕಣ್ಣುಗಳಿಂದ ಅಶ್ರುಧಾರೆ ಹರಿಯತೊಡಗಿತು. ಶಬರಿಯು ಪೂರ್ಣ ಭಕ್ತಿಭಾವದಿಂದ ಅವರಿಬ್ಬರನ್ನೂ ಸತ್ಕಾರ ಮಾಡಿದಳು. ಶಬರಿಯು ಓಡುತ್ತಾ ಪ್ರಭುವಿಗೆ ಗೆಡ್ಡೆ ಗೆಣಸು ಹಣ್ಣುಗಳನ್ನು ತೆಗೆದುಕೊಂಡು ಬಂದಳು. ಹಣ್ಣುಗಳಲ್ಲಿ ಕೆಲವು ಬೋರೆ ಹಣ್ಣುಗಳು ಇದ್ದವು. ಅವಳು ಗೆಡ್ಡೆಗೆಣಸುಗಳನ್ನು ತನ್ನ ಪ್ರಭುವಿಗೆ ಅರ್ಪಿಸಿದಳು. ಆದರೆ ಆ ಬೋರೆ ಹಣ್ಣುಗಳನ್ನು ಅರ್ಪಿಸುವ ಧೈರ್ಯ ಮಾಡುತ್ತಿರಲಿಲ್ಲ. ಅವಳಿಗೆ ಆ ಬೋರೆ ಹಣ್ಣುಗಳು ಕೆಟ್ಟಿದ್ದರೆ ಮತ್ತು ಹುಳಿಯಾಗಿದ್ದರೆ ಎಂಬ ಪ್ರಶ್ನೆ ಮನಸ್ಸಿನಲ್ಲಿ ಕಾಡುತ್ತಿತ್ತು. ಅದಕ್ಕೆ ಅವಳು ಬೋರೆ ಹಣ್ಣುಗಳನ್ನು ತಿಂದು ರುಚಿ ನೋಡಿ ಒಳ್ಳೆಯ ಸಿಹಿಯಾದ ಹಣ್ಣುಗಳನ್ನು ಯಾವುದೇ ಸಂಕೋಚವಿಲ್ಲದೆ ಶ್ರೀರಾಮನಿಗೆ ಕೊಟ್ಟಳು. ತನ್ನ ಭಕ್ತೆ ಶಬರಿ ನೀಡಿದ ಎಂಜಲು ಮಾಡಿದ ಬೋರೆ ಹಣ್ಣುಗಳನ್ನು ಶ್ರೀರಾಮನು ಬಹಳ ಪ್ರೀತಿಯಿಂದ ತಿಂದನು. ಶ್ರೀರಾಮನು ಶಬರಿಯ ಭಕ್ತಿ ನಿಷ್ಠೆಗೆ ಮೆಚ್ಚಿ ಮೋಕ್ಷವನ್ನು ನೀಡಿದನು. ಅಂದಿನಿಂದ ಶ್ರೀರಾಮನ ಕೃಪೆಯಿಂದಾಗಿ ಶಬರಿಯು ಜನಪ್ರಿಯಳಾಗುತ್ತಾಳೆ.